ಕೋಲ್ಹಾರದ ಕೃಷ್ಣಾ ತೀರದಲ್ಲಿ ಚಿರತೆಗಳು ಪ್ರತ್ಯಕ್ಷ, ಎಚ್ಚರಿಕೆ ವಹಿಸಲು ಸೂಚನೆ. ಮೊಸರುನಾಡು ಖ್ಯಾತಿಯ ಕೋಲಾರ ಕೃಷ್ಣಾ ನದಿ ತೀರದಲ್ಲಿ ಚಿರತೆ ಹಾಗೂ ಚಿರತೆ ಮರಿಗಳು ಪತ್ತೆಯಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿವೆ. ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ನಾಗರದಿನ್ನಿ ಗ್ರಾಮದ ಬಳಿ ಜಮೀನಿನೊಂದರಲ್ಲಿ ರಾತ್ರಿ ಚಿರತೆ ಹಾಗೂ ಚಿರತೆಯ ಮರಿಗಳು ಕಾಣಿಸಿಕೊಂಡಿವೆ. ರೈತ ಸುರೇಶ್ ಕುಬಕಡ್ಡಿ ಹಾಗೂ ಮಹದೇವ್ ಕೋಲ್ಕಾರ್ ಎಂಬುವವರ ಜಮೀನಿನ ಸುತ್ತ ಸಿಸಿಟಿವಿ ಅಳವಡಿಸಿದ್ದು, ಅದರಲ್ಲಿ ಚಿರತೆಯ ಚಲನವಲನಗಳು ಸೆರೆಯಾಗಿವೆ. ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದ್ದು, ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು, ತಹಸೀಲ್ದಾರ ಹಾಗೂ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಶೀಘ್ರವಾಗಿ ಚಿರತೆ ಹಾಗೂ ಮರಿಗಳನ್ನ ಸೆರೆ ಹಿಡಿಯುವುದಾಗಿ ಅರಣ್ಯಾಧಿಕಾರಿಗಳು ಭರವಸೆ ನೀಡಿದ್ದಾರೆ. ಅಲ್ಲದೆ ಜನರು ಸುರಕ್ಷತೆಯಿಂದ ಓಡಾಡಬೇಕೆಂದು ಅರಣ್ಯಾಧಿಕಾರಿ ಬಸವರಾಜ್ ಕೊನ್ನೂರ್, ಕೋಲಾರ ತಹಸೀಲ್ದಾರ ಎಸ್ಎಸ್ ನಾಯಕಲ್ ಮಠ್ ಸೂಚನೆಯನ್ನ ನೀಡಿ ಜನರಲ್ಲಿ ಮನವಿ ಮಾಡಿದ್ದಾರೆ.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.